ನೀವು ಉರುಳು ಸೇವೆ ಮಾಡ್ಬೇಕಾದ್ರೆ ಈ ರೀತಿ ಮಕ್ಕಳು ಸಿಕ್ತು, ಅದರಿಂದ ನೀವು ಸಪ್ತ ಮಾಡಿದ್ರಿ.
ಮಲೆಮಹದೇಶ್ವರ ಬೆಟ್ಟದಲ್ಲಿ ಪವಾಡ, ಹರಕೆ ಹೊತ್ತ ಭಕ್ತರಿಗೆ ಒಲಿದ ಮಹದೇಶ್ವರ.
ಉರುಳು ಸೇವೆ.
ನಾನು ಕಲ್ಲ ಅವನು ಮಾದಪ್ಪ ಸತ್ಯವಾದ ಮಾದಪ್ಪ ಆದ್ರೆ
ನಾಪತ್ತೆಯಾಗಿದ್ದ ಮಕ್ಕಳು ಮಹದೇಶ್ವರ
ಹಾಂ.
ನನ್ನ ಮೊಮ್ಮಗನ್ ತೋರಿಸ್ಲಿ, ಇಲ್ಲ ಅಂದ್ರೆ ನಾವು ಕಲ್ಲು ಅಂತ ತಿಳ್ಕೊತೀವಿ.
ಬೆಟ್ಟದಲ್ಲಿ ಪತ್ತೆ. ಮಕ್ಕಳ ಪತ್ತೆಗೆ ಮಹದೇಶ್ವರ ಮೊರೆ ಹೋಗಿದ್ದ ಪೋಷಕರು, ನೀನು ಸತ್ಯವಾಗಿದ್ರೆ ನಮ್ಮ ಮಕ್ಕಳು ಸಿಗಲಿ, ಇಲ್ಲದಿದ್ದರೆ ನೀನು ಕಲ್ಲು ಅಂತ ತಿಳ್ಕೋತೀವಿ ಅಂತ ಮಾದಪ್ಪನ ಸನ್ನಿಧಿಯಲ್ಲಿ ತಮ್ಮ ಅಳಲು ತೋಡಿಕೊಂಡಿದ್ದ ಪೋಷಕರು ಮಕ್ಕಳ ಪತ್ತೆಗೆ ಹರಕೆ ಹೊತ್ತು ಉರುಳು
ಸಂಜೆ ಹೊತ್ತು ತೋರ್ಬೇಕು ಮಾದಪ್ಪ ಸತ್ಯವಾದವನಾದ್ರೆ, ಇಲ್ಲ ಅಂದ್ರೆ ನಾವು ಕಲ್ಲು ಅಂತ ತಿಳ್ಕೊತೀವಿ, ನಿನ್ ಪೂಜಿಸಿದಿಲ್ಲ ನಾವು ಅಂತ ನಾನು ಅನ್ಕಂಡೆ. ಅನ್ಕೊಂಡಾಯ್ತಾಗಿ ನೋಡಪ್ಪ, ಅವ್ರ ಅಮ್ಮ ಓಡೋಗಿ ಅಲ್ಲಿ ಅಣ್ಣನ ಮೇಲೆ ಹೊಡೆದ್ಬಿಟ್ರು, ಕೈನು ಕಿತ್ತಾಕ್ಬಿಟ್ರು, ಓಡೋಗಿ. ಅಷ್ಟೇ, ನಾವು ಈಗ ಯಾವಾಗ ನಮ್ಗೆ ಗೊತ್ತಿಲ್ಲ.
ಅಂದ್ರೆ ಈ ಘಟನೆ ನಡೆದಿದ್ದು ಮಹದೇಶ್ವರರು ದೇವಸ್ಥಾನದ ಗೋಪುರದ ಮುಂದೆನೆ.
ಸೇವೆ ಮಾಡುತ್ತಿದ್ದಂತೆ ಪೋಷಕರ ಎದುರಿನಲ್ಲೇ ಮಕ್ಕಳು ಪ್ರತ್ಯಕ್ಷ.
ಗೊಬ್ಬರ ಮುಂದೆನೆ.
ಗೋಪುರದ ಮುಂದೆನೆ ನೀವು ಆ ರೀತಿ ಉಳ್ಸೇವೆ ಮಾಡಿ ಹರಕೆ ಮಾಡ್ಕೊಬೇಕಾದ್ರೆ ಗೋಪುರದ ಮುಂದೆನೆ ಪ್ರತ್ಯಕ್ಷವಾದ್ರು ಮಕ್ಕಳು.
ಅದು
ಇದನ್ನ ನೋಡಿದ್ರೆ ಏನ್ ಅನಿಸುತ್ತೆ ಅಮ್ಮ ಮಾದಪ್ಪನ ಮೇಲೆ ನಂಬಿಕೆ ನಿಮ್ಗೆ?
ನಮ್ ನಂಬಿಕೆ ಅಲ್ಲ, ನಮ್ ನಂಬಿಕೆ ಆಯ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಹೊಸಿ ದೇವ್ರು ಮಾಡ್ಲಿಲ್ಲ ಕಣಪ್ಪ, ಅಷ್ಟೇ ದೇವ್ರು ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಶನಿವಾರ ತವಿಂದ ಈ ಊಟ ಮಾಡ್ಲಿಲ್ಲ ವೈಕ್ಳು, ನಾವು ಎಲ್ಲ ಹೊಸಿ ಊಟ ಮಾಡಲ್ಲ. ಅವ್ರ ಅಮ್ಮ, ಅವ್ರಪ್ಪ, ನನ್ನ ಮಗಳು ಎಲ್ಲ ಊಟ ಮಾಡದೆ ಹೊಸಿ ದೇವ್ರು ಮಾಡ್ಲಿಲ್ಲ. ಅಲ್ಲಿ ಬರ್ತಾನೆ, ಇಲ್ಲಿ ಬರ್ತಾನೆ, ಅಲ್ಲಿದ್ದಾನೇನೋ ಇಲ್ಲಿದ್ದಾನೇನೋ ಅಂತ ತಿರುಗಿ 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 ನಮ್ಗೆ ಕಾಲೆಲ್ಲ ಊದ್ಕೊಂಡು ಕಾಲೆಲ್ಲ ನಡೀಕೆ ಆಗುದಿಲ್ಲ ಕಣಪ್ಪ. ತಿರುಗಿ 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 ನೆನ್ನೆ ಎಲ್ಲ ಇಲ್ಲಿ ಮಳವಳ್ಳಿ ಗಂಟ ಕೊಳ್ಳೇಗಾಲ ಗಂಟ ಬಂದಿದ್ದೀವಿ. ನೆನ್ನೆ ಎಲ್ಲ ಮಾಡಿದ್ದೀವಿ ಕಣಪ್ಪ. ಸಿಕ್ಕಿದ್ರೆ ಸಾಕು ಎಲ್ಲಾರೈತಲ್ಲ ಅವನಿಂದ ನಮ್ಗೆ ಸುಳ್ಳು ಬಸ್ಬಿಡಪ್ಪ ಮಾದಪ್ಪ ಅಂತ ಚೀಟಿ ಬರ್ದಿ ಮಾದಪ್ಪನ್ಗೆಲ್ಲ ರಾತ್ರಿ ಮೂರ್ ಸತಿ ಚೀಟಿ ಬರ್ದಿ ಇವ್ನ ಹೆಸರು ಹೇಳಿ, ಅವ್ರು ನಮ್ಮ ಮಗಳ ಹೆಸರು, ದೇವ್ರ ಹೆಸರು, ಈ ದೇವ್ರ ಹೆಸರು ಬರ್ದಿ ಮೂರ್ ಸತಿವೆ ಫಸ್ಟ್ ಮಾದಪ್ಪ ಚೀಟಿ ಸಿಕ್ತಂತೆ. ಆಮೇಲೆ ಅವ್ರ ಅಪ್ಪನ ಮನೆ ದೇವ್ರು, ಆಮೇಲೆ ಅವ್ರ ಹೆಣ್ ದೇವ್ರು ಹೇಳಿ, ಆಮೇಲೆ ಅವ್ರ ಅಪ್ಪನ ಫೋನ್ ಮಾಡಿ ಅವ್ರ ಮನೆ ದೇವ್ರು ಹೋಗಿದ್ ಬರುವ, ಅವ್ರ ಮನೆ ದೇವ್ರು ಅಡ್ಡ ಆಯ್ತಾ ಇದೆ ಬಾಪ್ಪ ಅಂತ ನಮ್ಮ ಮೊಮ್ಮಗಳ ಮಣ್ಣಿಂಗೆ ಹೇಳಿ ನಾವು ರಾತ್ರಿಯಿಂದ ಏರ್ಪೋರ್ಟ್ ಮಾಡ್ಕೊಂಡು ಇಲ್ಲಿಗೆ ಬಂದು ಅಷ್ಟೇ ಕಣಪ್ಪ.